ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. Bibhavkumar ನಿನ್ನೆ ದಿಲ್ಲಿಯ ತೀಸ್ ಹಜಾರಿ ಕೋರ್ಟ್ನಲ್ಲಿ ಹಾಜರುಪಡಿಸಲಾಯಿತು. ನಿಮಗೆ ಗೊತ್ತು, ಈತ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯೆ SwatiMaliwal ಮೇಲೆ ದೈಹಿಕವಾದಂಥ ಹಲ್ಲೆ ನಡೆಸಿದಂಥ ಆರೋಪವನ್ನು ಹೊತ್ತಿದ್ದಾನೆ. ಐದು ದಿವಸದ ಪೊಲೀಸ್ ಕಸ್ಟಡಿಗೆ ಈತನನ್ನು ಕೊಡಲಾಗಿತ್ತು. ಎಸ್ ಐ ಟಿ ಅಂತ ಏನು ಮಾಡಲಾಗಿದೆ ದಿಲ್ಲಿಯಲ್ಲಿ ಈ ಪ್ರಕರಣದ ಕುರಿತಾಗೆ ಅವರು ಈತನ ಕುರಿತು ವಿಚಾರಣೆ ನಡೆಸ್ತಾ ಇದ್ರು. ಈಗ ಆತನನ್ನು ಕೋರ್ಟ್ಗೆ ಹಾಜರುಪಡಿಸಿರು. ತೀಸ್ ಹಜಾರಿ ಕೋರ್ಟು ಏಷ್ಯಾದಲ್ಲಿ ಅತಿ ದೊಡ್ಡದಾದಂಥ ನ್ಯಾಯಾಲಯ ಅಂತ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಾಜರುಪಡಿಸಿದ ಸಂದರ್ಭದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಈಗ ಪ್ರಸ್ತುತ ಪಡಿಸ್ತಾ ಇದ್ದೀನಿ. The court room drama. ಈ ಐದು ದಿವಸಗಳ ಅವಧಿಯಲ್ಲಿ ಮಹಜರ್ ಮಾಡಲಾಯಿತು. ಈತನನ್ನ ಮುಂಬೈಗೆ ಕರ್ಕೊಂಡು ಹೋಗಲಾಯಿತು ಬಿಭವ್ ಕುಮಾರ್ನನ್ನ. ಬಿಭವ್ ಕುಮಾರ್ನನ್ನ ArvindKejriwal ಅವರ ಆಪ್ತ ಸಹಾಯಕ ಅಂತ ಹೇಳ್ತಾರೆ, ಆದ್ರೆ ಆತ ಆಪ್ತ ಸಹಾಯಕ ಅಲ್ಲ. ಎರಡು ತಿಂಗಳ ಹಿಂದೆಯೇ ಈತನನ್ನು ಕೆಲಸದಿಂದ ವಜಾ ಮಾಡಲಾಗಿದೆ. ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ಈತನನ್ನು ವಜಾ ಮಾಡಿದ್ದಾರೆ. ಈತ ಇದೇ ರೀತಿಯಾದಂಥ ದೈಹಿಕ ಹಲ್ಲೆ ನಡೆಸಿದ ಅನ್ನುವಂಥ ಅನುಚಿತ ವರ್ತನೆ ಮಾಡಿದಂಥ ಪ್ರಕರಣ ಜಲಮಂಡಳಿಯಲ್ಲಿ ಈತನ ಮೇಲಿದೆ. ಆದಾಗ್ಯೂ ಈತನನ್ನು ಆಪ್ತ ಸಹಾಯಕ ಅಂತ ಕರೆಯಲಾಗ್ತಾ ಇದೆ. ಈತ ಆಪ್ತ ಸಹಾಯಕನ ಅಲ್ಲದೆ ಹೋದರೂ ಕೂಡ ArvindKejriwal ಅವರ ಅಧಿಕೃತ ನಿವಾಸದಲ್ಲಿ ಅವತ್ತು ಏನ್ ಮಾಡ್ತಾ ಇದ್ದ ಅಂತ ಇದ್ದ ಅನ್ನುವಂಥ ಪ್ರಶ್ನೆ ಈಗ ಉದ್ಭವಿಸಿದೆ. ಎರಡನೇದಾಗಿ ಈತ ಕಂಪ್ಲೇಂಟ್ ಮಾಡಿದ್ದಾನೆ, ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾನೆ ದಿಲ್ಲಿ ಪೊಲೀಸರಲ್ಲಿ. ಅದೇನಂದ್ರೆ, ಅನುಮತಿ ಇಲ್ಲದೆ SwatiMaliwal ಅವರು ಮನೆಯ ಒಳಗಡೆ ಬಂದಿದ್ದರು. ಅನುಮತಿ ಇದೇ ಇಲ್ಲ ಅಂತ ತೀರ್ಮಾನ ಮಾಡಬೇಕಾಗಿದ್ದು ಅಲ್ಲಿರುವಂತಹ ಗುಮಾಸ್ತರು, ಅಲ್ಲಿರುವಂತಹ ಸಹಾಯಕರು, ಅಲ್ಲಿರುವಂತಹ ಸಿಬ್ಬಂದಿ. ಈತನಿಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಎರಡನೇದಾಗಿ, ಅನುಮತಿ ಇಲ್ಲದೆ ಏನಾದರೂ SwatiMaliwal ಒಳಗಡೆ ಬಂದಿದ್ರೆ, ಶೀಶ್ ಮಹಲ್ ಒಳಗಡೆ, ArvindKejriwal ಅವರ ನಿವಾಸದ ಒಳಗಡೆ, ಸಿವಿಲ್ ಲೈನ್ಸ್ನಲ್ಲಿರೋದು, ಅದನ್ನು ತಡೆಯಬೇಕಾದಂಥ ಜವಾಬ್ದಾರಿ ಇದ್ದದ್ದು ಜಡ್ ಪ್ಲಸ್ ಸೆಕ್ಯೂರಿಟಿಗೆ. ಜಡ್ ಪ್ಲಸ್ ಸೆಕ್ಯೂರಿಟಿ ಅವರು ಅವಕಾಶ ಮಾಡಿಕೊಡ್ತಾರೆ. ಈಕೆ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದಾಗ ಅಲ್ಲಿ ArvindKejriwal ಇರ್ತಾರೆ, ಬಂದು ಭೇಟಿ ಆಗ್ತಾರೆ. ಡ್ರಾಯಿಂಗ್ ರೂಮಲ್ಲಿ ಕೂತ್ಕೊಳ್ಳಿ ಅಂತ ಹೇಳಲಾಗತ್ತೆ. ಡ್ರಾಯಿಂಗ್ ರೂಮ್ನಲ್ಲಿ ಈಕೆ ಕೂತಿರ್ತಾರೆ. ಕೂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಧಾವಿಸಿ ಬಂದಂಥ, ನುಗ್ಗಿ ಬಂದಂಥ Bibhavkumar ಈಕೆ ಮೇಲೆ ಹಲ್ಲೆಯನ್ನು ನಡೆಸ್ತಾರೆ ಅಂತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ SwatiMaliwal. ಜೊತೆಗೆ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ ಮ್ಯಾಜಿಸ್ಟ್ರೇಟ್ ಮುಂದೆ ತಮ್ಮ ಹೇಳಿಕೆಯನ್ನು ದಾಖಲುಗೊಳಿಸಿದ್ದಾರೆ. ಬಹಳ ಮುಖ್ಯವಾದಂಥ ಅಂಶ. ಈ ಬಿಭವ್ ಕುಮಾರ್ನನ್ನ ಮುಂಬೈಗೆ ಕರ್ಕೊಂಡು ಹೋಗಲಾಗಿತ್ತು. ಏಕೆಂದ್ರೆ ಈತ ಫೋನನ್ನು ಫಾರ್ಮ್ಯಾಟ್ ಮಾಡಿಸಿರ್ತಾನೆ, ಅದನ್ನು ಕ್ಲೋನಿಂಗ್ ಮಾಡಿಸಿ ಬೇರೆ ಮೊಬೈಲ್ಗೆ ಎಲ್ಲ ಡಾಟಾ ಟ್ರಾನ್ಸ್ಫರ್ ಮಾಡಿದ್ದರಿಂದಾಗಿ ಅದನ್ನು ವಶಪಡಿಸ್ಕೊಳ್ಳಿಕ್ಕೆ ಪೊಲೀಸರು ಹೋಗಿರ್ತಾರೆ. ಅದಾದಮೇಲೆ ಐದು ದಿನಗಳ ಅವಧಿ ಮುಗಿಯುತ್ತೆ. ಐದು ದಿನಗಳ ಅವಧಿ ಮುಗಿದ ಮೇಲೆ ಈತನನ್ನು ಕೋರ್ಟಿಗೆ ಹಾಜರುಪಡಿಸಲಾಗತ್ತೆ ನಿನ್ನೆ ಶುಕ್ರವಾರ ದಿವಸ. ಒಂದು ಮುಖ್ಯವಾದಂಥ ಪ್ರಶ್ನೆಯನ್ನು ಕೇಳ್ತಾರೆ ಜಡ್ಜ್ಗಳು. ಏನಂತ ಕೇಳ್ತಾರೆ? ನೀವು ಅಲ್ಲಿ ಏನು ಮಾಡ್ತಾ ಇದ್ರಿ? ನಿಮ್ಮನ್ನು ಎರಡು ತಿಂಗಳ ಹಿಂದೆ ವಜಾ ಮಾಡಲಾಗಿದೆ ನಿಮ್ಮ ಹುದ್ದೆಯಿಂದ. ನೀವು ಮುಖ್ಯಮಂತ್ರಿಯವರ ನಿವಾಸದಲ್ಲಿ ಏನು ಮಾಡ್ತಾ ಇದ್ರಿ?
ತಬ್ಬಿಬ್ಬಾಗಿದ್ದು ಎದುರುಗಡೆ ಇದ್ದಂಥ ವಕೀಲರು. ಇದಕ್ಕೆ ಅವ್ರಿಗೆ ಉತ್ತರ ಹೇಳಲಿಕ್ಕೆ ಬರೋದಿಲ್ಲ, ಏಕೆಂದರೆ ಈತ ಒಬ್ಬ ಅಧಿಕೃತವಾದಂಥ ಆಪ್ತ ಸಹಾಯಕನಲ್ಲ. ಎರಡನೇದಾಗಿ ಈಕೆ ಅನಧಿಕೃತವಾಗಿ ಒಳಗೆ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಇವನಿಗೆ ಯಾವುದೇ ರೀತಿಯಾದಂಥ ಅಧಿಕಾರವೇ ಇಲ್ಲ. ಅದಾದ್ಮೇಲೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಪೊಲೀಸರು ಬಂಧನ ಮಾಡುವ ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ನಿವಾಸದಲ್ಲಿ ಸಿಕ್ಕಿದ್ರಿ, ಮಹಜರ್ ಮಾಡಲಾಗಿದೆ. ಒಬ್ಬ ವ್ಯಕ್ತಿಯನ್ನ ನಾಲ್ಕು ತುಕಡಿ ಮಾಡಿ ತಂಡಗಳನ್ನು ಮಾಡಿ ಎಲ್ಲ ಕಡೆ ಹುಡುಕಾಡ್ತಾ ಇದ್ದಾರೆ, ದಿಲ್ಲಿ, ರಾಜಸ್ಥಾನ್, ಬೇರೆ ಬೇರೆ ಕಡೆ, ಮುಂಬೈ ಎಲ್ಲ ಕಡೆ. ನೀವು ಮುಖ್ಯಮಂತ್ರಿ ನಿವಾಸದ ಒಳಗಡೆನೆ ಇದ್ದರೆ ನಿಮ್ಮನ್ನು ಅಲ್ಲಿಂದ ಬಂಧಿಸ್ತಾರೆ, ಮುಖ್ಯಮಂತ್ರಿ ನಿವಾಸದಲ್ಲಿ ನಿಮಗೇನು ಕೆಲಸ ಅಂತ ಕೇಳ್ತಾರೆ. ಏನು ಹೇಳಬೇಕು ಅಂತ ಇವರಿಗೆ ಗೊತ್ತಾಗೋದಿಲ್ಲ. ಆವಾಗ ಇವರು ಪ ಪರವಾಗಿದ್ದಂಥ ವಕೀಲರು ಯಾರು, Bibhavkumar ಪರವಾಗಿ ವಾದ ಮಂಡನೆ ಮಾಡ್ತಾ ಇದ್ದಂಥ ವಕೀಲರು ಹೇಳ್ತಾರೆ, ಇವರನ್ನು ಬಂಧಿಸಿರುವಂಥ ತಾಂತ್ರಿಕವಾದಂಥ ರೀತಿ ಸರಿಯಿಲ್ಲ, ಟೆಕ್ನಿಕಲ್ ಪಾಯಿಂಟ್ಸನ್ನು ಇಡ್ತಾರೆ. ಟೆಕ್ನಿಕಲ್ ಪಾಯಿಂಟ್ಸ್ ಇಟ್ಟು ನೋಡಿ ಈ ರೀತಿ ಇಡು, ಅವ್ರನ್ನ ಬಂಧಿಸುವ ಹಾಗಿಲ್ಲ, ಆ ಬಂಧಿಸಿದ್ದಾರೆ, ಇದು ಯಥಾ ಪ್ರಕಾರ ಆಮ್ ಆದ್ಮಿ ಪಕ್ಷದಲ್ಲಿ ನಡೆಯುವಂಥ ಪ್ರಕ್ರಿಯೆ. ಈಗೇನು ArvindKejriwal ಬಂಧನದ ವಿರುದ್ಧವಾಗಿ ಪ್ರಶ್ನಿಸಿ ಏನು ಕೇಸ್ ಹಾಕಿದ್ರಲ್ಲ, ಅದೇ ರೀತಿಯಾದಂಥ ವಾದವನ್ನು ವಕೀಲರು ಮಂಡಿಸ್ತಾರೆ. ಜೊತೆಗೆ ಇನ್ನೊಂದು ಪಾಯಿಂಟನ್ನು ಅವ್ರು ಹೇಳ್ತಾರೆ, ಏನಂತ, ಯಾವಾಗಲೂ ಈ ಸಲ ಬಹಳ ಮಜಾ ಆಗಿದೆ ಏನು ಗೊತ್ತಾ, ನಾನು ಅನ್ಕೊಂಡಿದ್ದು ಇವರ ಪೊಲೀಸ್ ಕಸ್ಟಡಿ ಅವಧಿಯನ್ನು ವಿಸ್ತರಿಸಲಿಕ್ಕೆ ಕೇಳ್ತಾರೆ ಎಸ್ ಐ ಟಿ ಪೊಲೀಸರು ಅಂತ. ಏಕೆಂದರೆ ವಿಚಾರಣೆ ಅಷ್ಟು ಸುಲಭವಾಗಿ ಮುಗಿಯುವಂಥದ್ದಲ್ಲ. ಎರಡನೇದು, ಈತ I P C section two nought one ಪ್ರಕಾರ ಸಾಕ್ಷ್ಯಾಧಾರಗಳನ್ನು ನಾಶಪಡಿಸಿದ್ದಾನೆ. ಡಿ we are ಒಳಗಡೆ ಇರುವಂಥ ಡಾಟಾ ಟ್ಯಾಲಿ ಆಗತ್ತೋ ಇಲ್ಲೋ ಇನ್ನೂ ಗೊತ್ತಾಗಿಲ್ಲ. ಜೊತೆಗೆ C C T V footage ಬಗ್ಗೆ ಇನ್ನೂ ಸ್ಪಷ್ಟತೆ ಆಗಿಲ್ಲ. ಇಷ್ಟೆಲ್ಲ ಆದಂಥ ಸಂದರ್ಭದಲ್ಲಿ ಇಂಥ ಒಬ್ಬ ಆರೋಪಿಯನ್ನು ಬಿಟ್ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇನ್ನೂ ವಿಚಾರಣೆಗೆ ಈ ವ್ಯಕ್ತಿ ಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಕಸ್ಟಡಿಯನ್ನು ವಿಸ್ತರಿಸಿ ಅಂತ ಕೇಳಬಹುದು ಪೊಲೀಸರು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಆದರೆ ಅನಿರೀಕ್ಷಿತವಾಗಿ ದಿಲ್ಲಿ ಎಸ್ ಐ ಟಿ ತಂಡ ಏನಿದೆ ಅವರು ಕೇಳ್ಕೊತಾರೆ, ಇವರಿಗೆ ನಾಲ್ಕು ದಿವಸದ ಜುಡಿಷಿಯಲ್ ಕಸ್ಟಡಿ ಕೊಡಿ ಅಂತ. ನೋಡಿ ಅಂತ ಆಶ್ಚರ್ಯ ಇದು. ಅದು ಏನು, ಯಾವಾಗಲೂ ಜುಡಿಷಿಯಲ್ ಕಸ್ಟಡಿ ಕೊಡೋದು ನ್ಯಾಯಾಂಗ ಬಂಧನ ಅಂತ ಹದಿನಾಲ್ಕು ದಿವಸಕ್ಕೆ. ಆದರೆ ದಿಲ್ಲಿ ಪೊಲೀಸರು ಕೇಳ್ತಾರೆ ನಾಲ್ಕು ದಿವಸದ ಜುಡಿಷಿಯಲ್ ಕಸ್ಟಡಿ ಕೊಡಿ ಅಂತ. ಅವಾಗ ಅಬ್ಜೆಕ್ಷನ್ ಹಾಕ್ತಾರೆ, Bibhavkumar ವಕೀಲರು ಅಬ್ಜೆಕ್ಷನ್ ಹಾಕ್ತಾರೆ, ನೋಡಿ ಜುಡಿಷಿಯಲ್ ಕಸ್ಟಡಿ ಅನ್ನೋದು ಹದಿನಾಲ್ಕು ದಿವಸ ಇರೋದು, ಆದರೆ ಇವರು ಜುಡಿಷಿಯಲ್ ಕಸ್ಟಡಿ ಕೇಳ್ತಾ ಇರೋದು ನಾಲ್ಕೇ ನಾಲ್ಕು ದಿವಸಕ್ಕೆ. ಅವಾಗ ಇವರು ವಕೀಲರು ಹೇಳ್ತಾರೆ, ಪೊಲೀಸರ ಪರವಾಗಿ ಯಾವ್ದು ಮಂಡನೆ ಮಾಡ್ತಾ ಇರುವಂಥ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ, ಅದು ಅವರ ಅವರ ವಿವೇಚನೆಗೆ ಬಿಟ್ಟದ್ದು. ಪೊಲೀಸರು ಎಷ್ಟು ದಿವಸ ಜುಡಿಷಿಯಲ್ ಕಸ್ಟಡಿ ಕೇಳಬೇಕು ಅನ್ನೋದು ನಿಯಮ ಅಲ್ಲದು, ಹದಿನಾಲ್ಕು ದಿವಸವೇ ನ್ಯಾಯಾಂಗ ಬಂಧನ ಅನ್ನೋದು ನ್ಯಾಯ ನಿಯಮ ಅಲ್ಲ. ಅದರ ಪ್ರಕಾರ ಹದಿನಾಲ್ಕೇ ದಿವಸ ಕೇಳಬೇಕಂತೇನೂ ಇಲ್ಲ, ಎಷ್ಟು ದಿನ ಕೂಡ ಕೇಳಬಹುದು. ನಮ್ಮ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕೇ ದಿವಸ ನಮ್ಮ ಜುಡಿಷಿಯಲ್ ಕಸ್ಟಡಿ ಬೇಕಾದ್ರೆ ನಾಲ್ಕು ದಿವಸಕ್ಕೆ ಕೊಡಿ ಅಂತ. ಯಾವಾಗಲೂ ಏನಾಗುತ್ತೆ, ವಾಯ ಮೀಡಿಯಾ ಮಾಡ್ತಾರೆ ಜಡ್ಜ್ಗಳು, ಎಷ್ಟು ಅವಧಿಗೆ ಬೇಕೋ ಅದಕ್ಕಿಂತ ಹೆಚ್ಚಿನ ಅವಧಿಯನ್ನ ಪೊಲೀಸರು ಯಾವಾಗಲೂ ಕೇಳ್ತಾರೆ. ಒಂದು ಮೂರು ದಿವಸಕ್ಕೆ ಬೇಕಾದ್ರೆ ಒಂದು ಹದಿನಾಲ್ಕು ದಿವಸ ಕೊಡಿ ಅಂತ ಕೇಳ್ತಾರೆ, ಯಾಕಂದ್ರೆ ಜಡ್ಜ್ ಅಷ್ಟು ಕೊಡಲ್ಲ ಅಂತ ಗೊತ್ತು. ಈ ಕಡೆ ಇದ್ದಂಥ ಆರೋಪಿಯ ಪರ ವಕೀಲರು ಏನಿದ್ದಾರೆ, ಇವರಿಗೆ ಕಸ್ಟಡಿಗೆ ಕೊಡಬೇಡಿ ಅಂತ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇದು ವಾಯ ಮೀಡಿಯಾ ಮಾಡಿ ಜಡ್ಜ್ ಏನು ಹೇಳ್ತಾರೆ, ಕೊಡದೇ ಇರೋದು ಮಾಡೋದಿಲ್ಲ, ಹದಿನಾಲ್ಕು ದಿವಸನೂ ಕೊಡೋದಿಲ್ಲ, ಒಂದು ಐದು ದಿವಸ ಕೊಡ್ತೀನಿ, ಮೂರು ದಿವಸ ಕೊಡ್ತೀನಿ, ಏಳು ದಿವಸ ಕೊಡ್ತೀನಿ, ಈ ರೀತಿ ಮಾಡಿ ಮಧ್ಯಂತರವಾಗಿ ಒಂದು ರಾಜಿ ಅಂತಾರಲ್ಲ, ಆ ರಾಜಿ ರೀತಿಯಲ್ಲಿ ಕೊಡ್ತಾರೆ. ಆದರೆ ಈ ಬಾರಿ ಯಾವ ನಾಲ್ಕು ದಿವಸಕ್ಕೆ ನ್ಯಾಯಾಂಗ ಕಸ್ಟಡಿ ಕೇಳಲಾಗಿತ್ತೋ ಆ ನಾಲ್ಕೇ ದಿನಕ್ಕೆ ನ್ಯಾಯಾಂಗ ಕಸ್ಟಡಿ ಅವಧಿಯನ್ನು ನೀಡಲಾಗಿದೆ. ಬಿಭವ್ ಕುಮಾರ್ನ ತಿಹಾರ್ ಜೈಲಿಗೆ ಕಳಿಸಲಾಗಿದೆ. ಈತನ ಮೇಲಿರುವಂಥ ಸೆಕ್ಷನ್ಗಳು ಯಾವುವು ಹೇಳ್ತೀನಿ ಮತ್ತು ಅದಕ್ಕೇನು ಅಪರಾಧ ಇದೆ, ಅದಕ್ಕೆ ಶಿಕ್ಷೆ ಇದೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಈತನ ಮೇಲೆ I P C section ಮುನ್ನೂರ ಎಂಟರ ಪ್ರಕಾರ ಮೊಕ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿದೆ. ಏಳು ವರ್ಷ ಶಿಕ್ಷೆ ಇರುವಂಥದ್ದು. ಎರಡನೇದು ಸೆಕ್ಷನ್ ಮುನ್ನೂರ ಮೂರರ ಪ್ರಕಾರ ನಾನ್ ಬೇಲಬಲ್ ಇದೆ, ಜೀವಾವಧಿ ಶಿಕ್ಷೆ ಅಂತ ಇದೆ ಅದಕ್ಕೆ. ಮೂರನೇದಾಗಿ ಮುನ್ನೂರ ನಲವತ್ತೆಂಟಿದೆ, ಅಸಭ್ಯ ವರ್ತನೆ. ಮುನ್ನೂರ ಐವತ್ನಾಲ್ಕಿದೆ, ಮುನ್ನೂರ ಐವತ್ನಾಲ್ಕು ಬಿ ಇದೆ, ದೈಹಿಕವಾಗಿ ಮಹಿಳೆಯ ಮೇಲೆ ಹಲ್ಲೆ ಮಾಡಿರುವಂಥ ಆರೋಪ ಈತನ ಮೇಲಿದೆ. ಅವರ ಮೇಲೆ ಅನುಚಿತವಾಗಿ ವರ್ತಿಸಿದಂಥ ಆರೋಪ ಇದೆ. ಜೊತೆಗೆ ಸೆಕ್ಷನ್ I P section ಐನೂರ ಆರು ಐನೂರ ಒಂಬತ್ತರ ಪ್ರಕಾರ ಪ್ರಕರಣ ದಾಖಲು ಮಾಡಲಾಗಿದೆ. ಅದಲ್ಲದೆ ಸೆಕ್ಷನ್ ಎರಡುನೂರ ಒಂದನ್ನು ಹೊಸದಾಗಿ ಸೇರಿಸಲಾಗಿದೆ. ಏನಂದರೆ ಸಾಕ್ಷ್ಯಾಧಾರ ನಾಶಪಡಿಸಿದ್ದಾನೆ ಅಂತ. ನೋಡಿ, ಬಿಭವ್ ಕುಮಾರ್ನ ಬಂಧಿಸಿದ ದಿವಸದಿಂದ ಇವತ್ತಿನವರೆಗೂ ಅವನ ಮುಖದ ಕಳೆ ಬದಲಿ ಆಗಿಲ್ಲ. ಅದೇ ದಾರ್ಷ್ಟ್ಯವನ್ನು ಈತ ಮೆರಿತಾ ಇದ್ದಾನೆ. ಯಾವ ArvindKejriwal ಜೈಲಿಗೆ ಹೋಗುವಾಗ ಬರುವಾಗ ಕೋರ್ಟ್ನಲ್ಲಿ ಯಾವ ರೀತಿ ಮುಖ ಇರ್ತಿತ್ತು ಅದೇ ರೀತಿಯಾಗಿ ಈತನ ವರ್ತನೆ ಇದೆ. ನಗ್ತಾ ನಗ್ತಾ ಕೋರ್ಟ್ ಒಳಗಡೆ ಬರ್ತಾನೆ, TeesHazari court ಒಳಗಡೆ. ಪೊಲೀಸರು ಕರ್ಕೊಂಡು ಹೋಗುವಾಗ ಜೀಪ್ನಲ್ಲೂ ನಗ್ತಾ ನಗ್ತಾ ಇರ್ತಾನೆ. ಅಂದ್ರೆ ಈತ ಯಾವ ಮಟ್ಟಿನ ದಾರ್ಷ್ಟ್ಯವನ್ನು ಮೆರಿತಾನೆ, ಯಾವ ರೀತಿ ಇವರು ಅಧಿಕಾರವನ್ನು ಇಷ್ಟು ದಿವಸ ಬಳಸ್ಕೊಂಡ್ ಬಂದ್ರು ಅಂತ ಇವರಿಗೆ ಭಯ, ನಾಚಿಕೆ, ಲಜ್ಜೆ ಏನು ಇರಲಾರ್ದಂತ. ಈ ಮಧ್ಯೆ ಸ್ವಾತಿ ಮಾಲಿವಾಲ್ ಒಂದು ಸಂದರ್ಶನವನ್ನು ಕೊಟ್ಟಿದ್ರು ಅಂತ ತಮ್ಮೆದುರಿಗೆ ಅದರ ಬಗ್ಗೆ ಹೇಳಿದ್ದೆ. ಸ್ವಾತಿ ಮಾಲಿವಾಲ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನನ್ನು ಪಾಲಿಗ್ರಾಫ್ ಟೆಸ್ಟಿಗೆ ಒಳಪಡಿಸಿ, ಯಾವುದೇ ರೀತಿಯ ಮಂಪರ್ ಪರೀಕ್ಷೆಗೆ ಒಳಪಡಿಸಿ, ನಾ ಎಲ್ಲದಕ್ಕೂ ಸಿದ್ಧಳಿದ್ದೇನೆ. ನಾನು ನನ್ನ ಮೇಲೆ ಆಗಿರುವಂಥ ಈ ಹಲ್ಲೆ ಏನಿದೆ ಇದನ್ನು ನಾನು ಯಾವುದೇ ಕಾರಣಕ್ಕೂ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ, ರಾಜ್ಯಸಭಾ ಸ್ಥಾನವನ್ನು ಬಿಟ್ಟು ಕೊಡುವುದಿಲ್ಲ. ಇಷ್ಟೆಲ್ಲ ಹಗರಣ ಆಗಲಿಕ್ಕೆ ಮುಖ್ಯ ಕಾರಣ ಆಗಿದ್ದೇ ಆಕೆ ರಾಜ್ಯಸಭಾ ಸ್ಥಾನವನ್ನು ಬಿಟ್ಟುಕೊಡೋದಿಲ್ಲ ಅಂತ ಹೇಳಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ArvindKejriwal ಈತನಿಂದ ಹೊಡೆಸಿರುವಂಥ ಪ್ರಕರಣ. ಇದಕ್ಕಿಂತ ಮಜಾ ಇನ್ನೊಂದಿದೆ. ಅದೇನಪ್ಪ ಅಂತಂದರೆ ಭಾಳ ಮುಖ್ಯವಾದಂಥದ್ದು, ಇಲ್ಲಿ ಗಮನಿಸಬೇಕಾದಂಥದ್ದೇನು, ಯಾವ ನಿರ್ಭಯ ಹತ್ಯೆ ಆಯ್ತಲ್ಲ, ಆಕೆ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ಆಕೆಯ ತಾಯಿ ಆಶಾ ಅಂತಿದಾರಲ್ಲ ಅಮ್ಮ, ಆಕೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಸ್ವಾತಿ ಮಾಲಿವಾಲ್ ಪರವಾಗಿ ನಿಲ್ತಾ ಇದ್ದೀನಿ, ಆಕೆಗೆ ನ್ಯಾಯ ಸಿಗಬೇಕು, ಪುಣ್ಯಕ್ಕೆ ನನ್ನ ಮಗಳಿಗೆ ಬದುಕಿಲ್ಲ, ನಿರ್ಭಯ ಈಗ ಬದುಕಿಲ್ಲ, ಆಕೆ ಬದುಕಿದ್ರೆ ಆಕೆಯ ಮೇಲೆ ಅತ್ಯಾಚಾರ ಅಷ್ಟೇ ಅಲ್ಲ, ಆಕೆಯ ಚಾರಿತ್ರ್ಯ ಹರಣ ಮಾಡುವಂಥ ಕೆಲಸ ಕೂಡ ಇವರೆಲ್ಲ ಮಾಡ್ತಾರೆ ಜನ, ಅದನ್ನು ಸಹಿಸುವಂಥ ಶಕ್ತಿ ನನ್ನ ಮಗಳಿಗಿರಲಿಲ್ಲ, ಅವಳು ಹೊರಟು ಹೋಗಿದ್ದು ಒಳ್ಳೇದಾಯಿತು. ಎಂಥ ಕೆಟ್ಟ ಮ ಎಂಥ ಕೆಟ್ಟ ಸ್ಥಿತಿ ನೋಡ್ರಿ, ಎಷ್ಟು ಬೇಜಾರಾಗತ್ತೆ, ಕಣ್ಣಲ್ಲಿ ನೀರು ಬರೋದಿಲ್ಲ, ರಕ್ತ ಬರುತ್ತೆ ಇಂಥ ಮಾತುಗಳನ್ನು ಕೇಳಿದಾಗ. ಒಬ್ಬ ತಾಯಿ ಈ ಮಾತನ್ನು ಹೇಳ್ಬೇಕಾದ್ರೆ ಎಷ್ಟು ವೇದನೆಯನ್ನು ಅನುಭವಿಸಿರ್ತಾಳೆ. ಇವತ್ತು ಸ್ವಾತಿ ಮಾಲಿವಾಲ್ ಮೇಲೆ ನಿರಂತರವಾಗಿ AtishiMarlena ಮಾಡ್ತಾ ಇರುವಂಥ ಆರೋಪಗಳೆಲ್ಲ ಅದೇ ರೀತಿ ಇರುವಂಥದ್ದು, ವ್ಯಕ್ತಿಗತವಾದಂಥ ಆರೋಪ ಆರೋಪಗಳು, ಚಾರಿತ್ರ್ಯಹರಣ ಮಾಡುವಂಥ ಕೆಲಸಗಳು. ಹಾಗಂತೇಳಿ ಸ್ವಾತಿ ಮಾಲಿವಾಲ್ ಭಾಳ ಒಳ್ಳೆಯ ಹೆಣ್ಮಗಳು, ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಆರೋಪ ಮತ್ತೊಂದು ಇರಲಾರ್ದಂಥ ಶುದ್ಧ ಪರಿಶುದ್ಧವಾದಂಥ ಹೆಣ್ಮಗಳು ಅಂತ ವಾದ ಮಂಡನೆ ಮಾಡ್ತಾ ಇಲ್ಲ. ಆದರೆ ಒಬ್ಬ ಮಹಿಳೆ ಮೇಲೆ ಅತ್ಯಾಚಾರ ಆದಾಗ, ಮಹಿಳೆ ಮೇಲೆ ದೈಹಿಕ ಹಲ್ಲೆ ಆದಾಗ ನಾವು ಅದನ್ನು ಖಂಡಿಸಬೇಕಾದಂಥ ಮಾನವೀಯತೆಯನ್ನು ಮೆರಬೇಕು. ನೋಡಿ, ಈಕೆ ಒಂಬತ್ತು ವರ್ಷ ಮಹಿಳಾ ಆಯೋಗದಲ್ಲಿ ಅಧ್ಯಕ್ಷ ಚೇರ್ಪರ್ಸನ್ ಆಗಿರುವಂಥ ಸಂದರ್ಭದಲ್ಲಿ ಒಂದು ಲಕ್ಷ ಎಪ್ಪತ್ತು ಸಾವಿರ ಪ್ರಕರಣಗಳನ್ನು ವಿಲೇವಾರಿ ಮಾಡಿದ್ದಾರಂತೆ. ನಾನು ನೋಡಿದೆ, ಡಾಟಾ ನೋಡ್ತಾ ಹೋದೆ. ಅರವತ್ತು ಸಾವಿರ ಮಹಿಳೆಯರ ಮೇಲೆ, ತರುಣಿಯರ ಮೇಲೆ, ಬಾಲಕಿಯರ ಮೇಲೆ ಲೈಂಗಿಕ ಅತ್ಯಾಚಾರ ನಡೆದದನ್ನು ಕೋರ್ಟಿಗೆ ತೊಗೊಂಡು ಹೋಗಿದ್ದಾರಂತೆ. ಒಂದೇ ಒಂದು ಕಾರನ್ನು ಬಳಸಿಲ್ಲ ಅಂಥೇಳಿ ಮೊನ್ನೆ ಸ್ಟೇಟ್ಮೆಂಟ್ ಕೊಡುವಾಗಲೂ ಕೂಡ ಅವರ ಸಂಬಂಧಿಗಳ ಕಾರ್ ತೊಗೊಂಬಂದಿದ್ರು ಅಂತ ಹೇಳಲಾಗ್ತಾ ಇದೆ. ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ArvindKejriwal ಜೊತೆ ಹದಿನೆಂಟು ವರ್ಷ ಇದ್ದಂಥವ್ರು ಏನು ಬೇಕಾದರೂ ಹೇಳಬಲ್ಲರು. ವಿಚಾರಧಾರೆ ಬೇರೆ, ರಾಜಕಾರಣ ಬೇರೆ. ಆದರೆ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಆದ ಸಂದರ್ಭದಲ್ಲಿ ಅದನ್ನು ಖಂಡಿಸಬೇಕಾದಂಥ ಜವಾಬ್ದಾರಿ ಪ್ರತಿಯೊಬ್ಬನಿಗೆ, ಮಾನವೀಯತೆಯನ್ನು ಇರಬೇಕಂತ ಜವಾಬ್ದಾರಿ ಇರುತ್ತೆ. ಆದ್ದರಿಂದ ಇದನ್ನ ಅಂಕಿಅಂಶಗಳು ಏನಿದೆ ಅದನ್ನು ತಮ್ಮೆದುರಿಗೆ ಹೇಳಿದ್ದೇನೆ. ಪ್ರಕರಣ ಏನಾಗತ್ತೆ, ಇಪ್ಪತ್ತೆಂಟನೇ ತಾರೀಕು ಮತ್ತೆ ಈತನನ್ನು ಹಾಜರುಪಡಿಸಬೇಕು ಬಿಭವ್ ಕುಮಾರ್ನ. ಎರಡನೇ ತಾರೀಕು ArvindKejriwal ಜೈಲಿಗೆ ಹೋಗಬೇಕು. ಇಬ್ಬರು ಅಲ್ಲೇ ಒಟ್ಟಿಗೆ ಇರ್ತಾರ, ಏನಾಗತ್ತೆ ಮತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.